ಮನೋಜವಂ ಮಾರುತತುಲ್ಯವೇಗಂ ಜಿತೇಂದ್ರಿಯಂ ಬುದ್ಧಿಮತಾಂ ವರಿಷ್ಠಂ ವಾತಾತ್ಮಜಂ ವಾನರಯೂಥ ಮುಖ್ಯಂ ಶ್ರೀರಾಮದೂತಂ ಶಿರಸಾ ನಮಾಮಿ. ಆರಾಧ್ಯ ದೇವನಾದ ವೀರಾಂಜನೇಯ ಮನಸ ಸ್ಮರಿಸಿ ನಮ್ಮ ಭವ್ಯ ಭಾರತದ ಎಪ್ಪತ್ತೆಂಟನೇ ವರ್ಷದ ಸ್ವತಂತ್ರ ದಿನಾಚರಣೆಯ ಶುಭ ಅವಸರದಲ್ಲಿ ಸೇರಿರ್ತಕ್ಕಂಥ ಎಲ್ಲ ವಿದ್ಯಾರ್ಥಿ ವೃಂದವನ್ನು, ಶಿಕ್ಷಕ ವೃಂದವನ್ನು, ಪೋಷಕ ವೃಂದವನ್ನು, ಸಮಸ್ತರನ್ನು ಉದ್ದೇಶಿಸಿ ಶುಭಾಶಯವನ್ನು ಕೋರ್ತಾ ಎರಡು ಮಾತನಾಡ್ತೇವೆ. ಸ್ವಾತಂತ್ರ್ಯ ದಿನಾಚರಣೆಯ ಈ ಶುಭ ದಿನ ನಾವೊಂದಿಷ್ಟು ಒಳ್ಳೆಯ ಸಂಕಲ್ಪವನ್ನು ಮಾಡೋಣ. ನಾವು ಹೇಗೆ ಹುಟ್ಟಿದ ಹಬ್ಬವನ್ನು ಆಚರಣೆ ಮಾಡ್ತೇವೋ ಹಾಗೆ ನಮ್ಮ ದೇಶಕ್ಕೆ ಸ್ವಾತಂತ್ರ್ಯ ಬಂದದ ಈ ಶುಭ ದಿವಸವೂ ಒಂದು ಹುಟ್ಟುಹಬ್ಬದ ಹಾಗೆ ಸಂಭ್ರಮ. ಒಳ್ಳೆಯ ದಿನ, ಒಳ್ಳೆಯ ಸಂಕಲ್ಪವನ್ನು ಮಾಡೋಣ. ಏನೆಲ್ಲ ಮಾಡಬಹುದು ನಾವು ದೇಶಕ್ಕಾಗಿ, ಏನು ಮಾಡಬಹುದು, ಇದು ಒಂದನೇ ಚಿಂತನೆ. ಏನೇನು ಮಾಡಬಹುದು ಅಂತ ನಿಮಗೆಲ್ಲರಿಗೂ ಸ್ವತಂತ್ರ ಇದೆ. ಸ್ವತಂತ್ರವಾಗಿ ಯೋಚನೆ ಮಾಡಿ ದೇಶಕ್ಕಾಗಿ ನಾವೇನು ಮಾಡಬಹುದು. ಆ ಮಹಾನ್ ವ್ಯಕ್ತಿಗಳು, ಗಣ್ಯರು, ಗಡಿಯನ್ನು ಕಾಯುವಂಥವರಿಂದ ಹಿಡಿದು ದೇಶದಲ್ಲಿ ಬೆವರನ್ನು ಸುರಿಸಿ ಎಲ್ಲರಿಗೂ ಅನ್ನ ನೀಡುವ ರೈತನನ್ನು ಸಹ ಒಳಗೊಂಡು ಎಲ್ಲರೂ ಸಹ ದೇಶವನ್ನು ಕಟ್ಟದಂಥವರೇ, ಯಾರೊಬ್ಬರಿಂದ ಆಗಿದ್ದಲ್ಲ ಅಲ್ವಾ? ಹಾಗೆ ನಾವು ದೇಶದಲ್ಲಿ ಇಲ್ಲಿಯ ಅನ್ನವನ್ನು ಉಂಡಿದ್ದೇವೆ, ಇಲ್ಲಿಯ ಗಾಳಿಯನ್ನು, ನೀರನ್ನು ಸೇವಿಸಿದ್ದೇವೆ ಅಂತಂದಮೇಲೆ ಈ ಭೂಮಿ ತಾಯಿಗೆ ನಾವೇನು ಮಾಡಬಹುದು ಅನ್ನುವ ಒಂದು ಸಂಕಲ್ಪ ನಿಮ್ಮ ಮಕ್ಕಳಲ್ಲಿ ಬರಬೇಕು. ಒಂದನೇದಾಗಿ ಸತ್ಯವನ್ನು ಹೇಳುವ ಸಂಕಲ್ಪ ಮಾಡುವ, ಎರಡನೇದಾಗಿ ಸ್ವಚ್ಛತೆಯ ಸಂಕಲ್ಪವನ್ನು ಮಾಡುವ, ಮೂರನೇದಾಗಿ ಗೌರವಿಸುವ ಸಂಕಲ್ಪವನ್ನು ಮಾಡುವ. ಸತ್ಯವನ್ನು ಹೇಳುವುದು ಅದೆಷ್ಟೇ ಕಠಿಣ ಆಗಬಹುದು, ಸತ್ಯವನ್ನು ಹೇಳುವ ಸಂಕಲ್ಪ. ಯಾಕೆಂದರೆ ಒಂದನೇ ಸಂಕಲ್ಪ ಬಹಳ ಕಷ್ಟ ಅಲ್ವಾ? ನೀವು ಅಪ್ಪ ಅಮ್ಮನ ಹತ್ರನೂ ಸಹ ಎಷ್ಟೋ ಸಲ ಸುಳ್ಳು ಹೇಳಿಬಿಡ್ತೀರಿ, ಶಿಕ್ಷಕರ ಹತ್ರ ಸುಳ್ಳು ಹೇಳಿಬಿಡ್ತೀರಿ ಅಲ್ವಾ? ಅದೇನಿದ್ರೂ ಸತ್ಯವನ್ನು ಹೇಳಿ, ಆಗ ನಿಮಗೆ ಒಂದು ನಿಶ್ಚಲತೆ, ದೃಢತೆ ನಿಮಗೆ ತಾನಾಗೇ ಬರ್ತದೆ.
ಸತ್ಯವನ್ನು ಹೇಳುವ ಸಂಕಲ್ಪ, ಸ್ವಚ್ಛತೆಯ ಸಂಕಲ್ಪ. ಸ್ವಚ್ಛ ಮನಸ್ಸು ಶುದ್ಧ ಶುದ್ಧವಾಗಿರಬೇಕು, ದೇಹ ಶುದ್ಧವಾಗಿರಬೇಕು, ನಾವು ಧರಿಸ್ತಕ್ಕಂಥ ಬಟ್ಟೆ ಶುಭ್ರವಾಗಿರಬೇಕು, ನಾವು ಓಡಾಡ್ತಕ್ಕಂಥ ಪರಿಸರ ಅದು ಶುದ್ಧವಾಗಿರಬೇಕು, ನಾವು ಬಳಸ್ತಕ್ಕಂಥ ಆಹಾರ ಶುದ್ಧವಾಗಿರಬೇಕು. ಸ್ವಚ್ಛತೆ ಅಂದರೆ ಅದೆಲ್ಲವೂ ಬರ್ತದೆ, ಎಲ್ಲವೂ ಸೇರಿ ಸ್ವಚ್ಛತೆ. ನಮ್ಮ ವೇಷಭೂಷಣಗಳಿಂದ ಹಿಡಿದು ಮನಸ್ಸು ದೇಹವನ್ನು ಒಳಗೊಂಡು ನಾವು ಬದುಕು ಬೆಳೆಯುವ ಪರಿಸರ ಇದು ಸಹ ಸ್ವಚ್ಛತೆಗೆ ಒಳಪಡ್ತದೆ. ಸ್ವಚ್ಛತೆಯಲ್ಲಿ ನಾವು ಇವತ್ತು ಬಹಳ ಒಂದು ಸಂತೋಷ ಅಂದರೆ ಇಡೀ ನಮ್ಮ ಶಾಲೆಯ ವಾತಾವರಣ ಇದೆಯಲ್ಲ, ಕೇಸರಿ ಬಿಳಿ ಹಸಿರು ಈ ಪತಾಕೆಯಿಂದ ಕಂಗೊಳಿಸಿದ್ದೀರಿ. ನಿಜವಾಗಿ ಹೆಮ್ಮೆ ಅಂತ ಹೇಳ್ತಾ ಇದ್ದಾರೆ ನಮ್ಮ ಮಕ್ಕಳಿಗೆಲ್ಲರಿಗೂ ಅಥವಾ ಇದನ್ನು ವ್ಯವಸ್ಥೆ ಮಾಡಿದಂಥ ಶಿಕ್ಷಕ ವರ್ಗ ಎಲ್ಲರಿಗೂ ಸಹ ಅಭಿನಂದನೆ. ಯಾಕಂದರೆ ಎಲ್ಲೂ ಪ್ಲಾಸ್ಟಿಕ್ ಬಳಸ್ತೇ ಇಲ್ಲ, ಎಲ್ಲೂ ಪ್ಲಾಸ್ಟಿಕ್ ಬಳಸಲಿಲ್ಲ. ಧ್ವಜ ಹಿಡಿದು ಎಲ್ಲವೂ ಸಹ ಪ್ಲಾಸ್ಟಿಕ್ ಮುಕ್ತವಾಗಿ ಮಾಡಿದ್ದಾರೆ. ಹೀಗೆ ಒಂದು ದೃಢ ಸಂಕಲ್ಪ ನಾನು ಬಂದಾಗ ತಕ್ಷಣ ಯೋಚನೆ ಮಾಡ್ತಾ ಇದ್ದೇನೆ. ಇದೇ ಸಂಕಲ್ಪ ಮಕ್ಕಳು ಗಟ್ಟಿಯಾಗಿ ಮನಸ್ಸು ಮಾಡಿದರೆ ಏನನ್ನೂ ಸಾಧಿಸಬಹುದು ಅಂತ. ಪ್ಲಾಸ್ಟಿಕ್ ಮುಕ್ತ ಅಂತಂದರೆ ನಮ್ಮ ಭೂಮಿಯಲ್ಲಿ ಪ್ಲಾಸ್ಟಿಕ್ಕನ್ನು ಹಾಕಿ ಮಣ್ಣಲ್ಲಿ ಹಾಕಿ ಮುಚ್ಚಿಟ್ಟರೆ ಎಂತಹ ವಸ್ತುವಾದರೂ ಕರಗಿ ಹೋಗ್ತದೆ. ಆದರೆ ಕರಗದೇ ಇರುವಂಥ ವಸ್ತು ಅಂದರೆ ಪ್ಲಾಸ್ಟಿಕ್. ಭೂಮಿಯಲ್ಲಿ ಕರಗುವ ಪ್ರಮಾಣದ ಪ್ಲಾಸ್ಟಿಕ್ಕನ್ನು ನಾವು ಬಳಸ್ಬೋದು, ಕರಗದೆ ಇರುವ ಪ್ಲಾಸ್ಟಿಕ್ಗಳು ಅಂಥದ್ದನ್ನು ನಾವು ಸಂಪೂರ್ಣ ನಿಷಿದ್ಧ ಮಾಡುವ ಆ ಸಂಕಲ್ಪವನ್ನು ಮಾಡಿ ಸ್ವಚ್ಛತೆಯಲ್ಲಿ ಒಂದನೆಯ ಆದ್ಯತೆ ಅದಕ್ಕೆ ಕೊಡುವ ಅಲ್ವಾ. ಅನಂತರ ಮನಸ್ಸು ಶುದ್ಧವಾಗಿರಬೇಕು ಅಂತ ಹೇಳಿದ್ದೇನೆ, ಅದರಿಂದ ನಿಮ್ಮ ಭವಿಷ್ಯ ಉಜ್ವಲವಾಗ್ತದೆ. ದೇಹ ಶುದ್ಧವಾಗಿರಬೇಕು ಅಂತ ಹೇಳಿದ್ದೇವೆ, ನಿಮ್ಮ ಆರೋಗ್ಯ ಒಳ್ಳೆಯದಾಗ್ತದೆ ಅಲ್ವಾ. ನಿಮ್ಮ ವೇಷಭೂಷಣ ಶುದ್ಧವಾಗಿರಬೇಕು ಅಂತ ಹೇಳಿದ್ದೇವೆ, ಗೌರವ ನಿಮಗೆ ತಾನಾಗಿಯೇ ನೋಡಿದಂಥವ್ರು ಕೊಡ್ತಾರೆ ಅಲ್ವಾ. ನಾವು ಬೆಳೆಯುವ ಓಡಾಡುವ ಪರಿಸರ, ಸುತ್ತಮುತ್ತಲಿನ ಪರಿಸರ ಶುದ್ಧವಾಗಿರಬೇಕು. ಇದರಿಂದ ನಾವು ಬದುಕ್ತೇವೆ, ಉಳಿದಂಥ ಪ್ರಾಣಿ ಪಕ್ಷಿಗಳಿಗೂ ಸಹ ಸ್ವಚ್ಛವಾಗಿರ್ತಕ್ಕಂಥ ಗಾಳಿ ನೀರು ಎಲ್ಲವೂ ಸಿಗಲಿಕ್ಕೆ ಸಾಧ್ಯವಾಗ್ತದೆ. ಹೇಗೆ ಪಂಚಭೂತಗಳನ್ನು ನಾವು ಬಳಸ್ಕೊಳ್ತಾ ಇದ್ದೇವೋ ಅದಕ್ಕೆ ಕೊಡುವ ಪ್ರತ್ಯುಪಕಾರ, ಆ ಕೆಲಸವನ್ನು ಮಾಡುವ. ಸ್ವಾತಂತ್ರ್ಯದಿಂದ ಮಾತಾಡಲಿಕ್ಕೆ ಬೇರೆ ಬೇರೆ ವಿಷಯಗಳುಂಟು, ಆದರೆ ಮಕ್ಕಳಿಗೆ ಅದು ಬೇಕಾಗಿಲ್ಲ. ನಾವು ಸುಮ್ಮನೆ ರಾಜಕೀಯ ತುಂಬೋದಕ್ಕಿಂತ ಮಕ್ಕಳ ಭವಿಷ್ಯಕ್ಕೆ ಬೇಕಾಗಿರುವ ಸ್ವಾತಂತ್ರ್ಯದ ಬಗ್ಗೆ ಮಾತನಾಡುವ ಅಂತ. ಹಾಗೆ ಆ ಸ್ವಚ್ಛತೆಗಳನ್ನು ನಾವು ರೂಢಿಸಿಕೊಳ್ಳುವ. ನಾವು ಆಹಾರವನ್ನು ಸರಿಯಾಗಿ ತಿಂತಾ ಇದ್ದೇವೆ ನೋಡಿದ್ರೆ ಇಲ್ಲ, ನಿತ್ಯ ನಾವು ವಿಷವನ್ನೇ ಉಣ್ತೇವೆ ಅನ್ನುವ ಪ್ರತಿಯೊಂದು ಅಗಳು ಸಹ ವಿಷವಾಗ್ತಾ ಇದೆ. ಯಾಕೆಂದರೆ ನಾವು ಶುದ್ಧವಾಗಿರ್ತಕ್ಕಂಥ ಆಹಾರ ಸಿದ್ಧಪಡಿಸ್ತಾ ಇಲ್ಲ, ಸಹಜ ಕೃಷಿಯ ಕಡೆಗೆ ಯೋಚನೆ ಮಾಡ್ತಾ ಇಲ್ಲ, ಕೃತಕವಾಗಿರ್ತಕ್ಕಂಥ ಯೋಚನೆ ಮಾಡ್ತಾ ಇದ್ದೇವೆ. ಹಾಗೆ ನಾವೆಲ್ಲರೂ ಸಹ ಬದಲಾವಣೆಯ ಸ್ವಾತಂತ್ರ್ಯ ದಿನಾಚರಣೆಯನ್ನು ಆಚರಣೆ ಮಾಡಬೇಕಾಗಿದೆ. ಮಕ್ಕಳು ಇವತ್ತಿನ ದಿವಸ ಈ ಚಿಂತನೆಯನ್ನು ಮಾಡಿದರೆ ಕೊನೆಯ ಮತ್ತೊಂದು ಸಂಕಲ್ಪ ಇದೆಯಲ್ಲ, ಗೌರವಿಸೋಣ ಅಂಥೇಳಿ. ಯಾರನ್ನು ಗೌರವಿಸಬೇಕು?
ಹೆತ್ತ ತಂದೆ ತಾಯಿಯನ್ನು ಗೌರವಿಸಿ, ಅಕ್ಷರವನ್ನು ಕೊಟ್ಟಂಥ ಶಿಕ್ಷಕರನ್ನು ಗೌರವಿಸಿ, ಈ ಸಮಾಜವನ್ನು ಗೌರವಿಸಿ, ಇನ್ನೊಬ್ಬರನ್ನು ಗೌರವಿಸಿದರೆ ನಿಮಗೆ ಗೌರವ ತಾನಾಗಿಯೇ ಬರ್ತದೆ ಅಲ್ವಾ? ನೀವು ಗೌರವವನ್ನು ಕೊಟ್ಟರೆ ನಿಮ್ಗೆ ಗೌರವ ಕೊಡ್ತಾರೆ. ಹಾಗಾಗಿ ಆ ಗೌರವವನ್ನು ಕೊಡುವಂಥ ಕೆಲಸ ನೀವು ಮಾಡಬೇಕು. ಎಲ್ಲರನ್ನೂ ಗೌರವಿಸಿ, ಎಲ್ಲರನ್ನೂ ಪ್ರೀತಿಯಿಂದ ಸ್ವೀಕರಿಸಿ. ಹಾಗೆ ಮಾಡಿದಾಗ ಮಾತ್ರ ಎಲ್ಲ ಹಿರಿಯ ಮಹನೀಯರು ಹಾಕಿಕೊಟ್ಟಂಥ ನಮ್ಮ ಭಾರತ ವಿಶ್ವಗುರುವಾಗಲಿಕ್ಕೆ ಸಾಧ್ಯ ಆಗ್ತದೆ. ಹಾಗಾಗಿ ಸ್ವಾತಂತ್ರ್ಯ ದಿನಾಚರಣೆಯ ಎಲ್ಲರಿಗೂ ಶುಭಾಶಯವನ್ನು ಕೋರ್ತಾ, ನಾವು ಉಳಿದಂಥ ಎಲ್ಲ ಗಣ್ಯರು ಇರಬಹುದು ಅಥವಾ ರಾಜಕೀಯ ವ್ಯಕ್ತಿಗಳಿರ್ಬೋದು, ಏನೇನೋ ಇರಬಹುದು, ಎಲ್ಲರೂ ಅವರೆಲ್ಲ ಒಂದು ಕಡೆ ಬದಿಗಿಟ್ಟುಕೊಂಡು ಇಂತಹ ಒಂದು ದೇಶವನ್ನು ಕಟ್ಟುವ ದಿಶೆಯಲ್ಲಿ ಸಂಕಲ್ಪವನ್ನು ಮಾಡುವ ಅಂತ ಹೇಳ್ತಾ ನಿಮ್ಮೆಲ್ಲರನ್ನ ಮನಸಾರೆ ಆಶೀರ್ವದಿಸಿ, ಈ ವ್ಯವಸ್ಥೆಯನ್ನು ಮಾಡಿದಂಥ ಎಲ್ಲ ಶಿಕ್ಷಕ ವೃಂದಕ್ಕೆ ಬಹುಶಃ ಇಂತಹ ವ್ಯವಸ್ಥೆ ನಿರಂತರವಾಗಿ ನಮ್ಮ ಶಾಲೆಯಲ್ಲಿ ಮತ್ತೆ ನಡೀಲಿ ಅಂಥೇಳಿ ಎಲ್ಲ ಶಿಕ್ಷಕ ವೃಂದವನ್ನು ಕೇಳ್ಕೊಳ್ತಾ ಎಲ್ಲರನ್ನು ಹರಸಿ ನಮ್ಮ ಮಾತಿಂದ ವಿರಮಿಸ್ತೇವೆ. ಶುಭಂ ಭೂಯಾತ್.